ಅಲ್ಲ, ಸರಿ ಆಗ್ತದೆ, ಮೂರು ಮೂರು.
ಸರ್, ಈಗ JDS ಅಭ್ಯರ್ಥಿಯಾಗಿ ಏನು ಹೇಳ್ತೀರಿ?
ಕಾಂಗ್ರೆಸ್ JDS ಅಭ್ಯರ್ಥಿಯಾಗಿ, ಮೈತ್ರಿ ಅಭ್ಯರ್ಥಿಯಾಗಿ ಎಲ್ಲ ಕಾರ್ಯಕರ್ತರ ಮುಖಂಡರ ಒಂದು ಆಶೀರ್ವಾದವನ್ನು ಪಡೆದು ಶ್ರೀಮಾನ್ KJ George Chikkamagaluru ಉಸ್ತುವಾರಿ ಮಂತ್ರಿಗಳು ಮತ್ತು ಡಾಕ್ಟರ್ ಜಯಮಾಲಾ ಉಡುಪಿ ಉಸ್ತುವಾರಿ ಮಂತ್ರಿಗಳ ಮತ್ತು ಗಫೂರ್ ಅವರು ಮತ್ತು ಡಾಕ್ಟರ್ ವಿಜಯ್ ಕುಮಾರ್ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಚಿಕ್ಕಮಗಳೂರು ಮತ್ತು ನಾನು ಇವತ್ತು ಹೋಗಿ JDS Congress ಪಕ್ಷದ ಪರವಾಗಿ ನಾಮಪತ್ರವನ್ನು ಸಲ್ಲಿಸಿದ್ದೇವೆ.
ಏನು ಅಂತ ಶಪಥ ಮಾಡಿದಿರಿ ಅಂತ ನಾಮಪತ್ರ ಸಲ್ಲಿಸುವಾಗ ಏನು ಅಂತ ಶಪಥ ಮಾಡ್ತಾ ಇದ್ದೀರಿ ಈಗ ಅಂತ ಹೊರಗೆ ಬಂದು?
ಅದೇ JDS ಅಂತ ಇದು ಮಾಡೋದು.
ಈಗ
ಜನರ ಕೆಲಸ ಮಾಡೋದಷ್ಟೇ.
ನಾನು ಹಿಂದೆ ಶಾಸಕನಾಗಿದ್ದೆ, ಮಂತ್ರಿಯಾಗಿದ್ದೆ. ಕೆಲಸ ಮಾಡೋದು ಹೇಗೆ ಅಂತ ನನಗೆ ಗೊತ್ತಿದೆ ಮತ್ತು ಜನರದನ್ನು ನೋಡಿದ್ದಾರೆ. ಸೊ ಕೆಲಸ ಮಾಡ್ತಕ್ಕಂಥವರು ಈ ಬಾರಿ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ MP ಆಗಬೇಕು ಇರ್ತಕ್ಕಂಥದ್ದು ಜನರ ಬಯಕೆ. ಪ್ರಾಯಶಃ ಜನರ ಬಯಕೆಗೆ ತಕ್ಕಂತೆ JDS Congress ಅಭ್ಯರ್ಥಿಯಾದ ನನ್ನನ್ನು ಜನ ಆರಿಸ್ತಾರೆ ಅಂತಕ್ಕಂಥ ಪೂರ್ಣ ವಿಶ್ವಾಸವನ್ನು ಹೊಂದಿದೆ.
ಎಸ್,
ಇವತ್ತು ಬೆಳಿಗ್ಗೆ ನಮ್ಮ ತಾಯಿಯ ಮನೆಗೆ ಹೋಗಿ ತಾಯಿಯ ಆಶೀರ್ವಾದವನ್ನು ಪಡೆದು ನಂತರ ಮಹಿಷಾಸುರ ಮರ್ದಿನಿ ದೇವಸ್ಥಾನ ನೀಲಾವರದಲ್ಲಿ ಹೋಗಿ, ಅದರ ನಂತರ ಪಂಚಮಿ ಕಾರ್ಯ ನಾಗಸ್ಥಾನಕ್ಕೆ ಹೋಗಿ, ಅದರ ನಂತರ ನೀವು ಪ್ರಶ್ನೆ ಕೇಳಿದ್ರೆ ಮತ್ತೆ ಹೇಳ್ತೀನಿ.
ಮಹಿಷಾಸುರ ಮರ್ದಿನಿ ಸ್ವಲ್ಪ ಒತ್ತಿ ಹೇಳಿದ್ರಿ ಅಂತ ಯಾರು ಅಂತ ಗೊತ್ತಾಗ್ಲಿ.
ಮತ್ತು ಶ್ರೀಕೃಷ್ಣ ಮುಖ್ಯ ಪ್ರಾಣ, ಅನಂತೇಶ್ವರ, ಚಂದ್ರಮೌಳೇಶ್ವರ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟು, ಅದರ ನಂತರ ಮದರ್ ಆಫ್ ಸಾರೋಸ್ ಚರ್ಚಿಗೆ ಪ್ರಾರ್ಥನೆ ಮಾಡಿ, ದೊಡ್ಡನಗುಡ್ಡೆ ಮಸೀದಿಯಲ್ಲಿ ಪ್ರಾರ್ಥನೆ ಮಾಡಿ, ನಾರಾಯಣ ಗುರು ಮಂದಿರ ಬನ್ನಂಜೆಯಲ್ಲಿ ನಾವು ಅಂತಿಮ ಪ್ರಾರ್ಥನೆ ಮಾಡಿದ್ದೀವಿ. ಯಾಕಂದರೆ ನಾರಾಯಣ ಗುರುಗಳು ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ದೇವರು ಇರ್ತಕ್ಕಂಥ ಒಂದು ಸಂದೇಶವನ್ನು ಸಾರಿದವರು. ನಾರಾಯಣ ಗುರುಗಳ ಸಾರಿದ ಸಂದೇಶದಂತೆ ಇಷ್ಟರವರೆಗೆ ನಡ್ಕೊಂಡಿದ್ದೇನೆ, ಮತ್ತೆ ಮುಂದೆ ನಡ್ಕೊಳ್ತೇನೆ.
ಎಸ್.
ಸೊ
ಜೈ ಬೋಲೋ ರಾಹುಲ್ ಗಾಂಧಿ ಕಿ. ಮೀಟಿಂಗ್ ಆಯ್ತಲ್ಲ?
ಇಲ್ಲೇ ಮಾಡೋದಾ?
ಇಲ್ಲ ಇಲ್ಲ, ಮೀಟಿಂಗ್ ಆಯ್ತು.
ಒಳಗೆ ಬೇಡವಾ?
ಒಳಗೆ ಒಳಗೆ.
ಶುರು ಮಾಡಿ.
ಅಲ್ಲ, ನನ್ನ ದೃಷ್ಟಿಯಲ್ಲಿ ಅಲ್ಲಿ ಜಾಗ ಸಾಕಾಗುದಿಲ್ಲ. ಇಲ್ಲೇ ನೀವು ಕಾರ್ಯಕರ್ತರ ಉದ್ದೇಶ ಮಾತನಾಡಿ.
ಜಾರ್ಜ್ ಅವರು ಜಯಮಾಲ ಅವರು ಬರ್ಬೇಕಲ್ಲ.
ಸಾರಿ ಹೇಳ್ಬೇಕಾ ಸರ್?
ಅಶೋಕ್ ಕೊಡೋರಿಲ್ವಾ? ಒಬ್ಬೊಬ್ಬರೇ ಮಾತಾಡ್ಲಿಕ್ಕೆ ಶುರು ಮಾಡೋಣ. ಯಾರು?